ಜೈ ಜಿನೇಂದ್ರಗಳು.
ಸ್ವಲ್ಪ ಸ್ವಲ್ಪ ಬರ್ಲಿಪ್ಪ, 2 ನಿಮಿಷ ಬರತ್ತ.
ಶ್ರೀ ಧರ್ಮಾನುರಾಗಿ ಬುಜಬಲ್ಲಿ ಸತ್ಯಪ್ಪ ಸಾವಂತನವರಿವರು ತಮ್ಮ ಶ್ರಾವಕ ಅವಸ್ಥೆಯಲ್ಲಿ ಹಲವಾರು ಧಾರ್ಮಿಕ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ದಿನಾಲು ಮಹಾಬಲ್ ಮುನಿ ಮಹಾರಾಜರ ಚತುರ್ಮಾಸದ ಅವಧಿಯಲ್ಲಿ ಅವರು ದಿನಾಲು ಪ್ರವಚನವನ್ನು ಕೇಳುತ್ತಿದ್ದರು ಮತ್ತು ಮಹಾಬಲ್ ಮುನಿ ಮಹಾರಾಜರ ಸಲ್ಲೇಖನದ ಅವಧಿಯಲ್ಲಿ ಅವರ ಸೇವೆಯನ್ನು ಕೂಡ ಇವರು ಮಾಡಿದ್ದಾರೆ. ಪ್ರಸ್ತುತ ಇವರ ವಯಸ್ಸು 72. ಇವರು ತಮ್ಮ 62ನೇ ವಯಸ್ಸಿನಲ್ಲಿ ಇವರಿಗೆ ಪಾರ್ಶ್ವವಾಯು ರೋಗಕ್ಕೆ ಇವರು ತುತ್ತಾದರು. ಆಗ ಜೀವನದ ಬಗ್ಗೆ ಇವರಿಗೆ ವೈರಾಗ್ಯದ ಭಾವ ಮೂಡಿತು. ದಿನಾಂಕ 7/10/2024ರಂದು ಮನೆಯವರಿಗೆ ತಮ್ಮ ಸಲ್ಲೇಖನವನ್ನು ತೆಗೆದುಕೊಳ್ಳುವ ಭಾವನೆಯನ್ನು ವ್ಯಕ್ತಪಡಿಸಿದರು. ಅವತ್ತಿನಿಂದ ಘನ ಆಹಾರವಾದ ರೊಟ್ಟಿ, ಕಾಯಿಪಲ್ಯ ಮತ್ತು ಅನ್ನವನ್ನು ತ್ಯಾಗ ಮಾಡಿ ಗಂಜಿ ಮತ್ತು ಹಾಲನ್ನು ತೆಗೆದುಕೊಳ್ಳಲು ಪ್ರಾರಂಭಿಸಿದರು. ದಿನಾಂಕ 13/10/2024ರಂದು ಗಂಜಿಯನ್ನು ಕೂಡ ತ್ಯಾಗ ಮಾಡಿದರು. ನಂತರ ಮೂರು ಲೋಕದ ಎಲ್ಲ ಜೀವಿಗಳಲ್ಲಿ ಕ್ಷಮೆಯನ್ನು ಕೇಳುವುದು, ಬ್ರಹ್ಮಚರ್ಯ, ಕಂದಮೂಲ ತ್ಯಾಗ, ರಾತ್ರಿ ಭೋಜನ, ಸಪ್ತವ್ಯಸನ ತ್ಯಾಗ ಈ ಎಲ್ಲ ನಿಯಮಗಳ ಧಾರಣೆಯನ್ನು ಮಾಡಿದರು. ತಮ್ಮನ್ನು ಭೇಟಿಯಾಗಲು ಬಂದ ಎಲ್ಲ ಶ್ರಾವಕಿಯರಲ್ಲೂ ಶ್ರಾವಕರಲ್ಲೂ ಕೂಡ ಕ್ಷಮೆಯನ್ನು ಯಾಚಿಸಿದರು. ದಿನಾಂಕ 25/10/2024ರಂದು ನಿಯಮ ಸಲ್ಲೇಖನವನ್ನು ಸ್ವೀಕರಿಸಿದರು. ದಿನಾಂಕ 26/10/2024ರಂದು ಮರುದಿನವೇ ಹಾಲನ್ನು ತ್ಯಾಗ ಮಾಡಿದರು. ನಂತರ ಮಜ್ಜಿಗೆ, ಕಬ್ಬಿನ ಹಾಲು, ಸೋರೆಕಾಯಿ ರಸ ಮತ್ತು ತೆಂಗಿನ ನೀರನ್ನು ತೆಗೆದುಕೊಳ್ಳಲು ಪ್ರಾರಂಭಿಸಿದರು. ದಿನಾಂಕ 16/11/2024ರಂದು ತೆಂಗಿನ ನೀರನ್ನು ಕೂಡ ತ್ಯಾಗ ಮಾಡಿದರು. ದಿನಾಂಕ 27/11/2024ರಂದು ಸೋರೆಕಾಯಿ ರಸವನ್ನು ತ್ಯಾಗ ಮಾಡಿದರು. ಮಜ್ಜಿಗೆ, ಕಬ್ಬಿನ ಹಾಲು ಮತ್ತು ನೀರನ್ನು ಎರಡು ವೇಳೆ ಮಾತ್ರ ಸ್ವೀಕಾರ ಮಾಡಲು ಪ್ರಾರಂಭಿಸಿದರು. ದಿನಾಂಕ 2/12/2024ರಂದು ಕಬ್ಬಿನ ಹಾಲನ್ನು ತ್ಯಾಗ ಮಾಡಿದರು. ಕೇವಲ ಮಜ್ಜಿಗೆಯನ್ನು ಸ್ವೀಕಾರ ಮಾಡುತ್ತಿದ್ದರು ದಿನದಲ್ಲಿ ಎರಡು ವೇಳೆ. ದಿನಾಂಕ 5/1/2025ರಿಂದ ಮಜ್ಜಿಗೆಯನ್ನು ಕೂಡ ಕ್ರಮೇಣ ಕಡಿಮೆ ಮಾಡುತ್ತಾ ಬಂದರು. ದಿನಾಂಕ 7/2/2025ರಂದು ಮಜ್ಜಿಗೆಯನ್ನು ಕೂಡ ತ್ಯಾಗ ಮಾಡಿ ಕೇವಲ ನೀರನ್ನು ಸ್ವೀಕಾರ ಮಾಡುತ್ತಾ ಬಂದರು. 11 ದಿನದವರೆಗೆ ಕೇವಲ ನೀರನ್ನು ಮಾತ್ರ ಸೇವನೆ ಮಾಡಿದರು. ದಿನಾಂಕ 17/2/2025ರಂದು ಸಾಯಂಕಾಲ 5:35ಕ್ಕೆ ಕೊನೆಯದಾಗಿ ನೀರನ್ನು ತೆಗೆದುಕೊಂಡರು. ದಿನಾಂಕ 19/2/2025ರಂದು ತರ್ಕಬದ್ಧವಾಗಿ ಯಮಸಲ್ಲಕನವನ್ನು ಧಾರಣೆಯನ್ನ ಮಾಡಿದರು.
ದಿನಾಂಕ 20-2-2025ರಂದು 5:45ಕ್ಕೆ ಅತ್ಯಂತ ತರ್ಕಬದ್ಧ ಅವಸ್ಥೆಯಲ್ಲಿ ಕಣ್ಣನ್ನು ತೆಗೆದು ತೀರ್ಥಂಕರ ಸ್ಮರಣೆಯನ್ನ ಮಾಡಿ ಕಣ್ಣಿನ ಮೂಲಕ ತಮ್ಮ ಜೀವವನ್ನು ತ್ಯಾಗ ಮಾಡಿದರು. ನಿಯಮ ಸಲ್ಲೇಖನ ವ್ರತ ಸ್ವೀಕರಿಸಿದಾಗಿನಿಂದ ಆತ್ಮನಲ್ಲಿ ಲೀನವಾಗಿ ಆತ್ಮನ ಧ್ಯಾನ ಮಾಡುತ್ತಾ ಎಲ್ಲ ಶಾಸ್ತ್ರಿಗಳ ವ್ಯಾಖ್ಯಾನವನ್ನು ತುಂಬ ಹರ್ಷದಿಂದ ಕೇಳುತ್ತಾ ಈ ಸಲ್ಲೇಖನ ಸಮಯದಲ್ಲಿ ಶಾಂತ ಸ್ವಭಾವ ಮತ್ತು ತ್ಯಾಗ ಸ್ವಭಾವವನ್ನು ಹೊಂದಿ ಪ್ರತಿದಿನ ಸುಮಾರು 8 ತಾಸು ನಿದ್ರೆಯನ್ನ ಮಾಡಿ ಸಂಸಾರದ ವಿಷಯವನ್ನ ಮಾತನಾಡುವುದಿಲ್ಲ. ಯಾವಾಗ ಕೇಳಿದರೂ ಯಾವ ವಸ್ತುವಿನ ಮೇಲೂ ಮತ್ತು ಯಾವ ಸಂಬಂಧಿಕರ ಮೇಲೂ ಯಾವ ಆಶೆಯನ್ನೂ ತೋರದೆ ತ್ಯಾಗ ಮಾಡಿ ಸಮ್ಯಕ್ತದ ಮೇಲೆ ಶ್ರದ್ಧೆಯನ್ನ ಹೊಂದಿ ಈ ಸಲ್ಲೇಖನ ಪೂರ್ವಕ ಶಾಂತಿ ಸಮಾಧಾನ ಮರಣವನ್ನ ಶ್ರೀ ಬುಜಬಲ್ಲಿ ಸತ್ಯಪ್ಪ ಸಾವಂತನವರವರು ಸಾಧಿಸಿ ವೀರ ಮರಣವನ್ನ ಹೊಂದಿದ್ದಾರೆ. ಅವರಿಗೆ ಸದ್ಗತಿ ಪ್ರಾಪ್ತಿಯಾಗಲೆಂದು ಕೇಳಿಕೊಳ್ಳುತ್ತಾ ಎಲ್ಲರಿಗೂ ಜೈ ಜಿನೇಂದ್ರ.
ಸಮಾಧಿ ಭಾವನಾ ಕಿ.
अर्हन्तो भगवन्त इन्द्रमहिता सिद्धाश्च सिद्धीश्वरा आचार्या जिनशासनोन्नतिकरा पूज्या उपाध्यायका श्रीसिद्धान्तसुपाटका मुनिवरा रत्नत्रयाराधका पञ्चैते परमेष्टिन प्रतिदिनं कुर्वन्तु मे मङ्गलम्, कुर्वन्तु ते मङ्गलम्, कुर्वन्तु नो मङ्गलम्। श्रीमन्नम्रसुरासुरेन्द्रमुकुटा प्रद्योतरत्नप्रभा भास्वत्पादनकेन्दवप्रवचना भोदीन्दवस्थायिना। ये सर्वे अनुगता स्ते पाठकात् साधवा स्तुत्या योगिजनैश्च पञ्चगुरुवः कुर्वन्तु मे मङ्गलम्, कुर्वन्तु ते मङ्गलम्, कुर्वन्तु नो मङ्गलम्। सम्यग्दर्शनबोधवृत्तममलं रत्नत्रयं पावनम् मुक्तिश्रीनगराधिनाथ जिनप त्युक्तोपवर्गप्रदा धर्मसूक्तिसुधा च चैत्यमखिलं चैत्यालयं शालयं प्रोक्तं च त्रिविधं चतुर्विधममी कुर्वन्तु मे मङ्गलम्, कुर्वन्तु ते मङ्गलम्, कुर्वन्तु नो मङ्गलम्। नाभेयादिजिनाधिपास्त्रिभुवना ख्याताश्चतुर्विंशति श्रीमन्तो भरतेश्वर प्रभृतयो ये चक्रिणो द्वादश ये विष्णु प्रतिविष्णुलाङ्गलधरा सप्तोत्तरा विंशति त्रैकाल्ये प्रतितास्त्रिषष्टिपुरुषः कुर्वन्तु मे मङ्गलम्, कुर्वन्तु ते मङ्गलम्, कुर्वन्तु नो मङ्गलम्।
ಅಲ್ಲಿ ಅಳಕತ್ ಬರ್ಲ.
देव्योऽष्टौ च जयादिका द्विगुणिता विद्यादिका देवता श्रीतीर्थङ्करमातृकाश्च जनका यक्षाश्च यक्ष्यास्तथा। त्वां त्रिशं त्रिदशाग्रहास्तिथिसुरा दिक्कन्यकाश्चाष्टधा दिक्पाला दश चेत्यमि सुरगणा। कुर्वन्तु मे मङ्गलम्, कुर्वन्तु ते मङ्गलम्, कुर्वन्तु नो मङ्गलम्। कैलासो वृषभस्य निवृत्तिमही वीरस्य का वा पुरी। चम्पाया वसुपूज्य सज्जिनपते सम्मेदशैलोर्हता। शेषाणामपि चोर्जयन्त शिखरी नेमीश्वरस्यार्हतो। निर्वाणावनयप्रसिद्धविभव कुर्वन्तु मे मङ्गलम्, कुर्वन्तु ते मङ्गलम्, कुर्वन्तु नो मङ्गलम्।
ನಿಯಮಧಾರಿ ಬುಜಬಲ್ಲಿ ಅಜ್ಜ ಅವರು ಸಮಾಧಿ ಪೂರ್ವಕ ಮರಣವನ್ನು ಮಾಡ್ಕೊಂಡಿದ್ದಾರೆ. ಮುನಿಗಳು ಗಪ್ರೆ ಮಾತಾಡಬೇಡ.
ज्योतिर्व्यं।
ಮುನಿಗಳು ಯಾವ ರೀತಿಯಾಗಿ ತಮ್ಮ ತಮ್ಮ ಸಾಧನೆಯನ್ನು ಮಾಡ್ತಾರಲ್ಲ, ಅದೇ ರೀತಿಯಾಗಿ ಅವರು ಕೂಡ ಶ್ರಾವಕ ಅವಸ್ಥೆಯಲ್ಲಿ ಇಟ್ಟುಕೊಂಡು ತಾವು ಕೂಡ ಸಾಧನೆ ಮಾಡಿದ್ದಾರೆ. ಮುನಿಗಳಿಗೆ ಏನು ಹೇಳಿದ್ದಾರೆ ಅಂದರೆ, ಸಮಾಧಿಯ ಮರಣ ಆಗುವವರೆಗೆ ಅವರಿಗೆ ಒಂದು ಉತ್ಕೃಷ್ಟವಾದಂಥ ಸಾಧನೆ ಇರ್ತದೆ. ಸಮಾಧಿ ಮರಣ ಆಗುವ ತನಕ ಅವ್ರದ್ದು ಏನೂ ಇಲ್ಲ. ಲಾಸ್ಟ್ ಕೊನೆಯದಾಗಿ ಅವ್ರದ್ದೇನಿದೆ ಮುನಿಗಳದ ಉತ್ತಮವಾದಂಥ ನಿಷ್ಕ್ರಿಯ ಬರ್ತಾ ಇದೆ. ಅದಕ್ಕೆ ಆ ಸಮಾಧಿ ಮರಣವನ್ನು ಇವತ್ತಿನ ದಿವಸ ಭುಜಬಲಿ ಅಜ್ಜ ಅವರು ಸಲ್ಲೇಖನ ವ್ರತವನ್ನು ತೆಗೆದುಕೊಂಡು, ಅದೇ ರೀತಿಯಾಗಿ ಯಾವ ರೀತಿಯಾಗಿ ಭಗವತಿ ಆರಾಧನದಲ್ಲಿ 5 ಮರಣಗಳನ್ನು ಹೇಳಿದ್ದಾರೆ. ಭಗವತಿ ಆರಾಧನೆ 5 ಮರಣ, ಅದರಲ್ಲಿ 17 ಭೇದಗಳನ್ನು ಹೇಳಿದ್ದಾರೆ. ಅದೇ ರೀತಿಯಾಗಿ ಅಂತ ಉತ್ಕೃಷ್ಟವಾದಂಥ ಸಮಾಧಿ ಮರಣ ಶ್ರಾವಕರ ಶ್ರಾವಿಕರ ಉತ್ತಮವಾದಂಥದ್ದು ಇದೆ. ಜಾತಸ್ಯ ಮರಣಂ ಧ್ರುವಹಂ ಏನು ಹೇಳಿದ್ದಾರೆ ಅಂದರೆ, ಜನ್ಮ ಎಷ್ಟು ಮುಖ್ಯ ಇದೆಯೋ ಮರಣ ಸಮಯದಲ್ಲಿ ಮರಣವು ಅಷ್ಟೇ ಮುಖ್ಯವಾಗಿ ಮಾಡ್ಕೋಬೇಕಾಗಿದೆ. ಯಾಕಂದ್ರೆ ಈ ಜೀವ ಹಗಲಲ್ಲಿ ಹುಟ್ಟಾಕ ಹುಲ್ಲಿನ ಸಮಾನ ಇಲ್ಲ. ಅದಕ್ಕೆ ನಾವು ಏನು ಮಾಡಬೇಕಾಗಿದೆ, ಶ್ರಾವಕ ಶ್ರಾವಿಕರು ಇಡೀ ಮಾನವನ ಸಂಕುಲದಲ್ಲಿ ಎಷ್ಟೋ ಬಾರಿ ಅನೇಕ ಗತಿಯಲ್ಲಿ ಹುಟ್ಟಿ ಬಂದಿದ್ದೀವಿ. ಆದರೆ ಕೊನೆಯದಾಗಿ ಯಾರು ಸಮಾಧಿ ಮರಣ ಮಾಡ್ಕೋತಾರಲ್ಲ, ಒಂದಿಲ್ಲ ಒಂದು ದಿವಸ ಅವರು ಯಾವ ರೀತಿ ತೀರ್ಥಂಕರರು ಸಿದ್ಧ ಪದವಿಯನ್ನು ಪಡೆದುಕೊಂಡ್ರಲ್ಲ, ಅದೇ ರೀತಿಯಾಗಿ ಅಂಥ ಪದವಿ ನಮಗೂ ಸಿಗಲಿ ಅಂತೇಳಿ ಸಮಾಧಿ ಮರಣವನ್ನು ಮಾಡ್ಕೊಂಡಿದ್ದಾರೆ. ನೋಡ್ರಿ ಎಷ್ಟು ಉತ್ಕೃಷ್ಟ ಅವರಲ್ಲಿ ಸ್ಮೃತಿ ಇತ್ತಂದರೆ ಯಾವಾಗ ನಾವು ಹೋಗ್ತಿದ್ದೀವಿ ಅವ್ರಿಗೆ, ವಾರದಾಗ ಒಮ್ಮೆ ದಿವಸದಾಗ ಒಮ್ಮೆ ಹೋಗ್ತಿದ್ದೀವಿ ಅವ್ರಿಗೆ, ಏನು ಕೇಳಿದ್ರು ಕೂಡ ಅವ್ರ ಸಾಧನೆ ಎಲ್ಲಿದೆ ಅಂತ ಹೇಳಿದಾದ್ರೆ ನಾನು ಸಿದ್ಧ ಭಗವಂತಿಗೆ ಹೋಗ್ತೀನಿ, ಆತ್ಮಂತಿಗೆ ಹೋಗ್ತೀನಿ, ಆತ್ಮ ಸದೃಢ ಇದೆ ಅಂತ ಹೇಳಿ ಎಲ್ಲ ರೀತಿಯಾಗಿ ವಿವರಣೆಯಾಗಿ ಹೇಳ್ತಿದ್ರು ಅವರು. ಅಂಥದ್ದು ಆತ್ಮ ಯಾವತ್ತೂ ನಮಗೆ ದಷ್ಟ ಪುಷ್ಟವಾಗಿ ಇಟ್ಕೋಬೇಕು. ನಾವೆಲ್ಲ ಏನು ಮಾಡ್ತೀವಿ, ಸಂಸಾರದಲ್ಲಿ ಯಾವಾಗ ನಾವು ಸ್ಮಶಾನಕ್ಕೆ ಬರ್ತೀವಿ ಯಾವಾಗ ನಮ್ಗೆ ವೈರಾಗ ಬರ್ತೈತಿ. ಇಲ್ಲಿಂದ ಬಿಟ್ಟು ಹಾರಿವಿ ಅಂದ್ರೆ ವೈರಾಗ್ಯ ಅನ್ನೋದು ಬರೋದಿಲ್ಲ. ಇನ್ನು ಮುಂದೆ ಹಾರಿಗೆರೆಯ
Patil sir.
Patil sir ಅವರು ಬಂದಿದ್ದಾರೆ, ಅವರು ಒಂದು ಎರಡು ಮಾತುಗಳನ್ನು ಹೇಳ್ತಾರೆ.
बोले देवादेवी के श्री आदिनाथ भगवान की, परम पूज्य आचार्य गुरुदेव शांति सागर मुनि महाराज की जय, संत शिरोमणि आचार्य भगवंत विद्यासागर महाराज की जय,
जय। जय। जय।
ಏ ಅದ ತೆಳಗ್ ತುಳ್ದಿ.
क्षपक राज की मूर्ति ಮಹಾಮಹೋತ್ಸವ की ಜೈ.
ಸರಿ ಸರಿ ಶಾಂತು ತೆಳಗ್ ಬಿದ್ದ ಯಾರೇ ಕಾಲಿಟ್ಟಿರಿ.
ಜೀವನದಲ್ಲಿ ಸಂಸಾರದಲ್ಲಿ ಇರ್ತಕ್ಕಂಥ ಪುದ್ಗಲ ವಸ್ತುಗಳನ್ನಾಗಲಿ, ಭೋಗ ಸಾಮಗ್ರಿಗಳನ್ನಾಗಲಿ, ಐಶ್ವರ್ಯ ಸಂಪತ್ತನ್ನಾಗಲಿ ಒಂದು ಸ್ವಲ್ಪ ಪುರುಷಾರ್ಥ ಮಾಡಿದ ನಂತರ ನಾವು ಅದನ್ನು ಅನಾಯಾಸವಾಗಿ ನಿರಾಯಾಸವಾಗಿ ಅದನ್ನು ಪಡೆದುಕೊಳ್ಬಹುದು. ಒಂದು ಶ್ರಮ, ಸ್ವಲ್ಪ ಶ್ರಮ ಮಾಡಿದರೆ ಸಾಕು, ನಾವೇನು ಪ್ರಾಪ್ತ ಮಾಡಿಕೊಡ್ಬೇಕು ಅಂತಕ್ಕಂಥ ಮನಸ್ಸಿನಲ್ಲಿ ಇಚ್ಛಾ ಮಾಡಿದ್ದೀವಿ ಅದನ್ನ ಪ್ರಾಪ್ತ ಮಾಡಿಕೊಳ್ಳತಕ್ಕಂಥ ಒಂದು ಹೆಜ್ಜೆಯನ್ನು ನಾವು ಮುಂದಿಡ್ಬೋದು. ಅವು ಕೂಡ ನಮಗೆ ಕಾಲಾಂತರದಲ್ಲಿ ನಾವು ಪ್ರಾಪ್ತ ಕೂಡ ಮಾಡ್ಕೋಬೋದು. ಆದರೆ ಕೆಲವೊಂದಿಷ್ಟು ದುರ್ಲಭವಾದಂತಹ ಸಂಗತಿಗಳನ್ನು ನಾವು ಪ್ರಾಪ್ತ ಮಾಡಿಕೊಳ್ಳಿಕ್ಕೆ ಆಗೋದಿಲ್ಲ. ಯಾಕಂದರೆ ಅವು ಒಂದೇ ಸಲ ಸಿಕ್ಕಿರ್ತವ, ಅದನ್ನ ಒಂದೇ ಸಲ ನಮ್ಗೆ ಪುರುಷಾರ್ಥ ಮಾಡಲಿಕ್ಕೆ ಸಂದೇಶ ಸಿಕ್ಕಿರ್ತದೆ. ಅಲ್ಲಿ ನಾವು ತಪ್ಪಿದ್ವು ಅಂತಂದರೆ ಇನ್ನೊಂದು ಚಾನ್ಸ್ ನಮಗೆ ಸಿಗೋದಿಲ್ಲ. ಯಾಕಂದ್ರೆ ಭಾಳಷ್ಟು ಯಾವುದೋ ಪೂರ್ವಜನ್ಮದ ಹಿಂದಿನ ಕರ್ಮದ ಅಶುಭ ಕರ್ಮದ ಫಲದಿಂದ ನಮ್ಮ ಮನುಷ್ಯ ಗತಿ ಪ್ರಾಪ್ತ ಆಗಿದೆ. ಅದರಲ್ಲಿ ಕೂಡ ಜೈನ ಕುಲ ಪ್ರಾಪ್ತ ಆಯಿತು. ಎಲ್ಲ ಬಹಳ ದುರ್ಲಭದಲ್ಲಿ ದುರ್ಲಭದ, ಅತೀ ದುರ್ಲಭ ಇರ್ತದೆ. ಆದರೂ ಕೂಡ ಮನುಷ್ಯಗತಿಯ ಈ ಮನುಷ್ಯ ಭವದ ಅಂತಿಮ ಲಕ್ಷ್ಯ ಎಲ್ಲರದು ಕೂಡ ಏನಿರಬೇಕು ಅಂತಂದರೆ, ನಾನು ಕೂಡ ಯಾವ ರೀತಿ ಇವರು ಒಂದು ಉತ್ಕೃಷ್ಟವಾದಂಥ ಒಂದು ಶಾಂತಿ ಮರಣವನ್ನು ಮಾಡ್ಕೊಂಡು ಹೋದ್ರಲ್ಲ, ಅದೇ ಕೂಡ ನನ್ನದು ಕೂಡ ಒಂದು ಶಾಂತಿ ಮರಣ ಆಗಲಿ ಅಂತಕ್ಕಂತಹ ಉತ್ಕೃಷ್ಟವಾದಂಥ ಭಾವನೆಗಳನ್ನು ನಾವು ಯಾವತ್ತೂ ಕೂಡ ಆ ಭಾವನೆ ರೂಪಿಯ ಗಿಡಕ್ಕೆ, ವೃಕ್ಷಕ್ಕೆ ಯಾವತ್ತೂ ನೀರು ಹಾಕ್ಕೊಂತಿರಬೇಕು. ಯಾಕಂದ್ರೆ ಪ್ರತಿಯೊಬ್ಬರ ಜೀವನದಲ್ಲಿಯೂ ಕೂಡ ಸತ್ಸಂಗ ಸಿಗುವುದು ಕೂಡ ಬಹಳ ದುರ್ಲಭದೆ. ಸತ್ಸಂಗ ಸಿಕ್ಕಿದ ನಂತರ ಆ ಸತ್ಸಂಗಕ್ಕೆ ಅನುಸಾರವಾಗಿ ನಮ್ಮ ಭಾವನೆಗಳನ್ನು ಕೂಡ ಕ್ರಿಯಾಶೀಲ ಮಾಡುವುದು ಕೂಡ ಬಹಳ ದುರ್ಲಭದೆ. ಆ ಭಾವನೆಗಳು ಕ್ರಿಯಾಶೀಲ ರೂಪದಲ್ಲಿ ಬಂದ ನಂತರ ನಮಗೆ ಇಂತಹ ಫಲವೊಂದು ಸಿಗ್ತದೆ. ಅದಕ್ಕೆ ಪ್ರತಿಯೊಂದು ಇಲ್ಲಿ ಕುಳಿತಿರ್ತಕ್ಕಂಥ ಪ್ರತಿಯೊಬ್ಬ ಶ್ರಾವಕ ಶ್ರಾವಿಕೆಯರ ಲಕ್ಷ್ಯ ಏನಿರಬೇಕು ಅಂತಂದರೆ, ನಾವು ಕೂಡ ಇವರಂತೆ ಮಾಡ್ಕೊಳ್ಬೇಕು ಅನ್ನತಕ್ಕಂಥ ಲಕ್ಷ್ಯದಿಂದ ನಾವು ಜೀವನವನ್ನು ಸಾರ್ಥಕ ಮಾಡ್ಕೊಳ್ಬೇಕು.
ಎರಡು ಮಾರ್ಗ ಇದಾವಲ್ಲ, ಒಂದು ಸಂಸಾರ ಮಾರ್ಗದೆ, ಒಂದು ಮೋಕ್ಷ ಮಾರ್ಗದೆ. ಎರಡೂ ಮಾರ್ಗಗಳನ್ನು ನಾವು ಏಕರೂಪದಲ್ಲಿ ನಾವು ಸಂಸಾರದಲ್ಲಿ ಇದ್ಕೊಂಡು ಜೀವಿಸ್ತಾ ಇದ್ದೇವೆ. ಆದರೆ ಹೆಚ್ಚಿನ ಹೆಚ್ಚು ಮಹತ್ವ ನಾವು ಕೊಡ್ತಾ ಇದ್ದೇವೆ, ಸಂಸಾರದಲ್ಲಿ ಹೆಚ್ಚು ಮಹತ್ವವನ್ನು ಕೊಡ್ತಾ ಇದ್ದೇವೆ. ಧರ್ಮವನ್ನು ಮಾಡಬೇಕು, ಧರ್ಮ ಪುರುಷಾರ್ಥವನ್ನು ಮಾಡಬೇಕು, ಧರ್ಮವನ್ನು ಸಾಧ್ಯ ಮಾಡ್ಕೊಳ್ಬೇಕು ಅನ್ನತಕ್ಕಂಥ ಭವ ಇದು ಒಂದೇ ಸಿಕ್ಕಿದೆ. ಅದರ ಪ್ರತಿ ನಾವು ಗುರಿಯನ್ನು ನಿಶ್ಚಿತ ಮಾಡೋದಿಲ್ಲ. ಅದಕ್ಕೆ ಎಲ್ಲರಲ್ಲಿಯೂ ಕೂಡ ಸಮಾಧಿ ಮರಣವನ್ನು ಮಾಡ್ಕೊಳ್ಬೇಕು, ಸಲ್ಲೇಖನ ಸಮಾಧಿ ಮರಣವನ್ನು ಮಾಡ್ಕೊಳ್ಬೇಕು ಅನ್ನತಕ್ಕಂಥ ಭಾವನೆಗಳು ಎಲ್ಲರಲ್ಲಿಯೂ ಕೂಡ ಮೂಡಲಿಕ್ಕೆ ಭಾಳ ಅಂದ್ರೆ ಭಾಳ ದುರ್ಲಭ. ಪ್ರತಿಯೊಬ್ಬರಲ್ಲಿ ಅದು ಮೂಡೋದಿಲ್ಲ. ಯಾಕಂದರೆ ಸಂಸಾರದ ಸಮಸ್ತ ವಸ್ತುಗಳೆಲ್ಲ ನಮ್ಮ ಕಣ್ಮುಂದೆ ಕಾಣಿಸ್ತಾ ಇದ್ದೇವೆ. ಆ ವಸ್ತುಗಳ ಪ್ರತಿ ಇರ್ತಕ್ಕಂಥ ಸಮಸ್ತ ವಸ್ತುಗಳ ಪ್ರತಿ ನಾವು ಮೋಹವನ್ನು ತ್ಯಾಗ ಮಾಡಿ ಮೋಹಭಾವವನ್ನು ಬಿಟ್ಟು ಆ ಮಾರ್ಗದಿಂದ ಈ ಮಾರ್ಗದಲ್ಲಿ ಬರಬೇಕಾದ್ರೆ ಪೂರ್ವ ಜನ್ಮದ ಬಹಳಷ್ಟು ಉತ್ಕೃಷ್ಟ ಪುಣ್ಯದ ಉದಯ ಆದ ನಂತರ ಅಂಥ ಭಾವನೆಗಳು ಮನುಷ್ಯನಲ್ಲಿ ಮೂಡ್ತಾವೆ. ಆದರೆ ಇವತ್ತು ನಾವು ನೋಡ್ತೇವೆ, ಕಳೆದ 4 ತಿಂಗಳಿಂದ ಅವ್ರು ಮಾಡಿರ್ತಕ್ಕಂತಹ ಸಾಧನೆ ಏನಿದೆ ಅಂತಂದರೆ ಇದು ಅಂತಿಮ ಕಾಲದಲ್ಲಿ ನಮ್ಗೆ ಗೊತ್ತಾಗ್ತದೆ. ಅವ್ರು ಯಾವ ಭಾವನೆಗಳನ್ನ ಭಾವಿಸ್ಕೊಂಡು ಬಂದಿರಬಹುದು. ನಾವಂತೇವೆ 4 ತಿಂಗಳಿಂದ ಅವ್ರ ಭಾವನೆ ಭಾವಿಸ್ತಾರೆ ಇಲ್ಲ. ಆ ಸಲ್ಲೇಖನ ಮರಣವನ್ನು ಮಾಡಿಕೊಳ್ತಕ್ಕಂಥ ಜೀವಿಗೆ ಅವನ ಇಡೀ ಜೀವನದುದ್ದಕ್ಕೂ ಕೂಡ ಅವನ ಭಾವನೆಯನ್ನು ಭಾವಿಸ್ತಾ ಇರ್ತಾನೆ. ನಾನು ಸಲ್ಲೇಖನ ಮರಣವನ್ನು ಮಾಡಬೇಕು, ನಾನು ಶಾಂತಿ ಮರಣವನ್ನು ಮಾಡ್ಕೊಳ್ಬೇಕು, ಈ ಭವವನ್ನು ಸಾರ್ಥಕತೆ ಮಾಡ್ಕೊಳ್ಬೇಕು ಅನ್ನತಕ್ಕಂಥ ಭಾವನೆಗಳು ಯಾವತ್ತೂ ಸದಾಕಾಲವನ್ನು ಭಾವಿಸ್ತಿರ್ತಾನೆ. ಆ ಭಾವದ ಫಲವಾಗಿ ಇವತ್ತು ಈ ಅಂತಿಮ ಈ ಸಲ್ಲೇಖನ ಮರಣ ಅವ್ರದ್ದು ನಿರ್ವಿಘ್ನವಾಗಿ ಪಾರಾಗ್ತದೆ. ನಾವು ಕೂಡ ಅಂಥ ಭಾವನೆಗಳನ್ನ ಎಲ್ಲರೂ ಭಾವಿಸೋಣ ಮತ್ತು ಬರ್ತಕ್ಕಂಥ ದಿವಸಗಳಲ್ಲಿ ಗುರಿಯನ್ನು ಮೊದಲು ನಿಶ್ಚಿತ ಮಾಡೋಣ. ನನಗೇನು ಮಾಡಬೇಕಾಗಿದೆ, ನಾವು ಡೈವರ್ಟ್ ಒಂದು ಸ್ವಲ್ಪ ನಮ್ಮ ದಿಕ್ಕನ್ನು ನಾವು ಡೈವರ್ಟ್ ಮಾಡಿದರೆ ನಮಗೂ ಕೂಡ ಇಂಥ ಉತ್ಕೃಷ್ಟವಾದಂಥ ಸಲ್ಲೇಖನ ಮರಣ ಸಿಗ್ಬೋದು. ನಾವು ಗುರಿಯನ್ನು ನಿಶ್ಚಿತ ಮಾಡಿಲ್ಲ, ಅದಕ್ಕೆ ನಮ್ಮಲ್ಲಿ ಇಂಥ ಕಾರ್ಯಗಳು ಸಾಧ್ಯ ಆಗೋದಿಲ್ಲ. ಇಲ್ಲೊಂದು ತಿಳ್ಕೋದೇನಂದ್ರೆ ನಿಮ್ಮಂಥ ಉತ್ಕೃಷ್ಟ ಶಾಂತಿ ಮರಣ ನಮ್ಮದು ಆಗಲಿ ಅಂತ ಹೇ ಭಗವನ್, ಈ ಉತ್ಕೃಷ್ಟವಾದಂಥ ಶಾಂತಿ ಮರಣವನ್ನು ಮಾಡ್ಕೊಂಡಂತಹ ಜೀವಿಗೆ ಅವ್ರಿಗೆ ಒಳ್ಳೆಯ ಸದ್ಗತಿ ಪ್ರಾಪ್ತ ಆಗಲಿ ಅನ್ನತಕ್ಕಂಥ ಒಂದು ಆದರ್ಶವನ್ನು ನಾವಿವತ್ತು ಯಾರಿಂದ ತೆಗೆದುಕೊಂಡು ಹೋಗೋದೈತಂದ್ರೆ ಶ್ರೀಮಾನ್ ಧರ್ಮಾನ್ರಾಗಿ ಭುಜಬಲಿ ಸಾವಂತನವರು, ಇವರಿಂದ ನಾವು ಈ ಆದರ್ಶವನ್ನು ಕಲಿತುಕೊಂಡು ಹೋಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಶ್ರಾವಕ ಶ್ರಾವಿಕಿಯರದು ಕೂಡ ಮುಂದೆ ಬರ್ತಕ್ಕಂಥ ತಮ್ಮ ಜೀವನದಲ್ಲಿ ಇದೇ ರೀತಿಯಾದಂಥ ಒಂದು ಉತ್ಕೃಷ್ಟವಾದಂತಹ ಶಾಂತಿ ಮರನ್ನ, ಸಲ್ಲೇಖನ ಮರನ್ನ ಎಲ್ಲರದು ಆಗಲಿ ಅಂತಕ್ಕಂಥ ಭಾವನೆಗಳೊಂದಿಗೆ ಕುಲೆ ಚೌಬೀಸ ಭಗವಾನ್ ಕಿ.
अर्हन्तो भगवन्त इन्द्रमहिता सिद्धाश्च सिद्धीश्वरा आचार्या जिनशासनोन्नतिकरा पूज्या उपाध्यायका।
श्रीसिद्धान्तसुपाटका मुनिवरा रत्नत्रयाराधका पञ्चैते परमेष्टिन प्रतिदिनं कुर्वन्तु मे मङ्गलम्, कुर्वन्तु ते मङ्गलम्, कुर्वन्तु नो मङ्गलम्। श्रीमन्नम्रसुरासुरेन्द्रमुकुटा प्रद्योतरत्नप्रभा भास्वत्पादनकेन्दवप्रवचना भोदीन्दवस्थायिना ये सर्वे जिनसिद्धसूर्यनुगता स्ते पाठकात् साधवा स्तुत्या योगिजनैश्च पञ्चगुरुवः कुर्वन्तु मे मङ्गलम्, कुर्वन्तु ते मङ्गलम्, कुर्वन्तु नो मङ्गलम्। सम्यग्दर्शनबोधवृत्तममलं रत्नत्रयं पावनम् मुक्तिश्रीनगराधिनाथ जिनप त्युक्तोपवर्गप्रदा धर्मसूक्तिसुधा च चैत्यमखिलं चैत्यालयं शालयं प्रोक्तं च त्रिविधं चतुर्विधममी कुर्वन्तु मे मङ्गलम्, कुर्वन्तु ते मङ्गलम्।